ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ವರ್ಷಗಳೇ ಅಂತ ಹೇಳಿ ನಾವು ಭಾವಿಸ್ಬೇಕಾಗತ್ತೆ. ವರ್ಷಗಳಿಂದ ತಾವೆಲ್ಲ ಶಿಕ್ಷಕರ ನೇಮಕಾತಿ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ರಿ. ಆದ್ರೆ ಈ ದರಿದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಆ ಒಂದು ಪ್ರತಿಭಟನೆಗಳಿಗೆ ಅಥವಾ ಒಂದು ಆಕ್ಷೇಪಣೆಗಳಿಗೆ ಅಥವಾ ಒಂದು ಮನವಿಗಳಿಗೆ ಸ್ಪಂದಿಸುವಂತ ಸರ್ಕಾರ ಅಲ್ಲ, ತಮ್ಗೆಲ್ಲರಿಗೂ ಗೊತ್ತಿದೆ. ನೇಮಕಾತಿ ಯಾವಾಗ ಆರಂಭ ಆಗ್ಬೋದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಅದಾದ್ಮೇಲೆ ಈಗ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಮತ್ತೆ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಏನು ಡ್ರಾಫ್ಟ್ ಅನ್ನು ಬಿಟ್ಟಿದ್ದಾರೆ, ಇದಕ್ಕೆ ಅಂದ್ರೆ ಇದೇ ಮಾದರಿಯಲ್ಲಿ ಎಚ್ ಎಸ್ ಟಿ ಆರ್ದು ಸಿ ಎನ್ ಆರ್ ಯಾಕೆ ಬಂದಿಲ್ಲ ಅಂತೇಳಿ ನೀವು ಸುಮಾರು ಜನ ಕೇಳ್ತಾ ಇದ್ರಿ. ಆಮೇಲೆ ಈಗ ಒನ್ ಟು ಫಿಫ್ತ್ ಅಲ್ಲಿ ಏನಾದ್ರು ಎಕ್ಸಾಮಿನೇಷನ್ ಅಂದ್ರೆ ಪ್ಯಾಟರ್ನ್ ಏನಾದ್ರು ಚೇಂಜಸ್ ಮಾಡ್ತಾನ ಅನ್ನುವಂತ ಒಂದು ಪ್ರಶ್ನೆ ನಿಮ್ದೇ ಆಗಿರ್ಬೋದು. ಅದಾದ್ಮೇಲೆ ಈಗ ಸಿ ಪಿ ಎಡ್ದವರಿಗೆ ಇದುವರೆಗೆ ಅವರಿಗೆ ಎಕ್ಸಾಮ್ನ ನಡೆಸಿಲ್ಲ, ಅಂದ್ರೆ ಸಿ ಇ ಟಿ ಮೂಲಕ ಎಕ್ಸಾಮ್ ನಡೆಸಿಲ್ಲ, ಅದು ಯಾವಾಗ ಅದು ಸಿ ಎನ್ ಆರ್ ಬರ್ಬೋದು ಅನ್ನುವಂಥ ಒಂದು ಪ್ರಶ್ನೆ ನಿಮ್ದಲ್ಲಿ ನಿಮ್ಮಲ್ಲಿ ಇರ್ಬೋದು. ಅದಾದ್ಮೇಲೆ ಈ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಲಾಸ್ಟ್ ಏನ್ ಟಿ ಇ ಟಿ ಆತಲ್ಲ, ಆ ಒಂದು ಸಂದರ್ಭದಲ್ಲಿ ಸುಮಾರು ಸ್ಪೆಲ್ಲಿಂಗ್ ಮಿಸ್ಟೇಕು, ಆಮೇಲೆ ಕೆಟಗರಿ ಕಾಸ್ಟ್ ಅನ್ನ ಹಾಕುವಂತ ಫಿಲ್ ಮಾಡುವಂತ ಸಂದರ್ಭದಲ್ಲಿ ಮಿಸ್ಟೇಕ್ ಆಗಿರ್ತಾವಲ್ಲ, ಅದಕ್ಕೆ ಸುಮಾರು ಜನ ಕರೆಕ್ಷನ್ ಕೊಟ್ಟಿದ್ದೀರಿ. ಅದು ಯಾವಾಗ ಬರುತ್ತೆ ಅನ್ನುವಂತ ಒಂದು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳ್ತಾ ಹೋಗುತ್ತೆ. ಸ್ನೇಹಿತರೆ, ಇದು ಸರ್ಕಾರ ಗ್ಯಾರಂಟಿ ಸರ್ಕಾರ. ಯಾಕಂದ್ರೆ ಚಿಲ್ಲರೆ ಕಾಸನ್ನ ಆಲ್ರೆಡಿ ಪ್ರಜೆಗಳಿಗೆ ಹಂಚ ಹಂಚ್ತಾ ಇದೆ. ಹಾಗಾಗಿ ಉದ್ಯೋಗವನ್ನ ಕೊಡ್ತಕ್ಕಂತ ಖಾತ್ರಿ ನಮ್ಮಲ್ಲಿ ಇಲ್ಲ ಅನ್ನುವಂಥದ್ದನ್ನ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದೀವನ ಸ್ನೇಹಿತರೆ, ಈ ಸರ್ಕಾರದಲ್ಲಿ ಒಂದಿಷ್ಟು ವ್ಯವಸ್ಥೆಗಳನ್ನ ನಾವು ಬಿಚ್ಚಿಡ್ತಾ ಹೋದ್ರೆ ಅದು ಸಾಕಷ್ಟು ಅದು ಎಂಡ್ ಆಗ್ ಆಗೋದೇ ಇಲ್ಲ. ಅಷ್ಟೊಂದು ಏನ್ ಪಾತ್ರ ಈ- ಈ ಒಂದು ಸರ್ಕಾರದಲ್ಲಿ ಆ ವ್ಯವಸ್ಥೆಗಳಲ್ಲಿ ಲೂಪ್ ಹೋಲ್ಸ್ ಇದೆ. ಸ್ನೇಹಿತರೆ, ಆ ನಿಮಗೆಲ್ಲ ಗೊತ್ತಿರುವ ಹಾಗೆ ಫೆಬ್ರವರಿ ಹನ್ನೆರಡರ ಹನ್ನೆರಡನೇ ತಾರೀಕು ಕೋರ್ಟಲ್ಲಿ ಕೇಸ್ ಇದೆ. ಆಮೇಲೆ ಸುಮಾರು ಯೂಟ್ಯೂಬರ್ಸ್ ಎಲ್ಲ ಸರ್ಕಾರ ಆಯೆ ಹಾಕಿದೆ ಅಂತ ಹೇಳ್ತಾರೆ. ಅಂದ್ರೆ ಸರ್ಕಾರ ಕೋರ್ಟಿಗೆ ಪಿಟಿಷನ್ ಅನ್ನ ಹಾಕಿದೆ, ನಾವು ನೇಮಕಾತಿ ಮಾಡ್ತೀವಿ ತೊಂಬತ್ನಾಲ್ಕು ಪರ್ಸೆಂಟಿಗೆ ಪ್ರತಿಶತಕ್ಕೆ ಅಂತ ಹೇಳಿ ಹೇಳಿದ್ದಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಬಟ್ ಇಂಟರ್ನೆಟ್ ಅಲ್ಲಿ ಅಥವಾ ಈಗ ನಾವು ಅದನ್ನ ಸರ್ಚ್ ಮಾಡಿ ನೋಡಿದಾಗ ಅದು ಯಾವುದೇ ರೀತಿ ಸರ್ಕಾರ ಆಯೆ ಹಾಕಿಲ್ಲ ಅಂತೇಳಿ ತೋರಿಸ್ತಾ ಇದೆ, ಇಲ್ಲ ಅಂತೇಳಿ ತೋರಿಸ್ತಾ ಇದೆ. ಆಮೇಲೆ ಈಗ ಮತ್ತೆ ಆ, ಇವತ್ತಿನ ಒಂದು ನ್ಯೂಸ್ ಪೇಪರ್ ಅಲ್ಲಿ ಮತ್ತೆ ರಾಜ್ಯಪಾಲರ ಅಂಗಳಕ್ಕೆ ಒಳ ಮೀಸಲಾತಿ ಇದು ಅಂತ ಹೋಗಿದೆ. ಅಲ್ಲಿ ಒಳ ಮೀಸಲಾತಿಯನ್ನ ಅವ್ರು ಕ್ಲಿಯರ್ ಮಾಡ್ತಾರೆ, ಇವಾಗ ಅಂಕಿತ ಹಾಕ್ತಾರೆ, ಅದೇನ್ ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ಟೋಟಲ್ ಆಗಿ ಒಟ್ಟಾರೆಯಾಗಿ ಕೋರ್ಟ್ ಏನ್ ಹೇಳುತ್ತೆ ಅನ್ನುವಂಥದ್ದು, ಆಮೇಲೆ ಸರ್ಕಾರ ಅದಕ್ಕೆ ಏನೇನ್ ಸ್ಟ್ಯಾಂಡ್ ತಗೋತ್ತೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಮೇಲೆ ಡಿಪೆಂಡ್ ಅಪಾನ್ ನೇಮಕಾತಿ ನಿಂತಿರುವುದು. ತಮ್ಮೆಲ್ರಿಗೂ ಗೊತ್ತಿರ್ಲಿ, ಯಾವಾಗ ನೇಮಕಾತಿ ಆಗತ್ತೆ, ನೆಕ್ಸ್ಟ್ ಮಂತ್ ನೇಮಕಾತಿ ಆಗತ್ತನ, ಮಾರ್ಚ್ ಅಲ್ಲಿ ನೇಮಕಾತಿ ಆಗತ್ತನ, ಜೂನ್ಗೆ ಆಗತ್ತನ, ಅಥವಾ ಮುಂದಿನ ವರ್ಷ ಆಗತ್ತನ ಅಂತ ಎಲ್ಲ ಕೇಳ್ತಾ ಇದ್ರಲ್ಲ ಸ್ನೇಹಿತರೆ, ಇಲ್ಲಿ ಸರ್ಕಾರದ ಪಾತ್ರ ಬಹಳಷ್ಟು ತುಂಬಾ ಮಹತ್ವದಿದೆ. ಅದು ಹೆಂಗ ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ಳುತ್ತೆ ಅದ್ರ ಮೇಲೆ ಡಿಪೆಂಡ್ ಅಪಾನ್.
ಇದು ನಿಮ್ಗೆ ಗೊತ್ತಿರಲಿ. ಅದಾದ್ಮೇಲೆ ಈಗ ಪಿ ಯು ಲೆಕ್ಚರ್ದು ಗೊತ್ತಿದೆ ನಿಮ್ಗೆ, ಹೇಳಿದ್ದೀನಿ ಏನೇನು ಆಗಿದೆ ಅಂತೇಳಿ. ಆಮೇಲೆ ಡಿಗ್ರಿ ಕಾಲೇಜ್ ಲೆಕ್ಚರ್ ಕಾಲ್ಫರ್ ಮಾಡ್ತೀವಿ ಅಂತೇಳಿ ಒಂದು ಆ, ಮೂಗಿಗೆ ತುಪ್ಪ ಸರುವಂತೆ ಅಭ್ಯರ್ಥಿಗಳೇ ಬಿಟ್ಬಿಟ್ಟಿದ್ದಾರೆ. ಅದು ಯಾವಾಗ ಕಾಲ್ಫರ್ಮ್ ಆಗುತ್ತೋ ಇನ್ನು ಏನೋ ಅದು ಗೊತ್ತಿಲ್ಲ, ಸ್ಪಷ್ಟತೆ ಇಲ್ಲ. ಸುಮ್ಮನೆ ಏನ್ ಪಾತ್ರ ಅಭ್ಯರ್ಥಿಗಳು ಏನ್ ದಂಗೆ ಹೇಳ್ತಾ ಇದಾರಲ್ಲ ಅದನ್ನ ಏನ್ ಪಾತ್ರ ಆ, ನಿಧಾನ ತಣ್ಣಗೆ ಮಾಡುವಂತ ಒಂದು ಉದ್ದೇಶ ಸರ್ಕಾರದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಕಾಡ್ತಾ ಇದೆ. ಅದಾದ್ಮೇಲೆ ಈಗ ಏನ್ ಸೆಷನ್ ನಡೀತಾ ಇದೆ, ಇಲ್ಲಿ ಸಚಿವರು ಜೂನ್ ಒಳಗಾಗಿ ನಾವು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ, ಮತ್ತೆ ಅವರಿಗೆ ಆದೇಶ ಪತ್ರವನ್ನು ಸಹ ಜೂನ್ ಒಳಗಾಗಿನ ಅಕಾಡೆಮಿಕ್ ಇಯರ್ಗೆ ಸ್ಟಾರ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರೆ ಅದು ಎಷ್ಟು ನಮ್ಗಂತೂ ಒಂದ್ ಪರ್ಸೆಂಟ್ ಸಹಿತ ಅದ್ರ ಮೇಲೆ ನಂಬಿಕೆ ಇಲ್ಲ. ಬಟ್ ನೇಮಕಾತಿ ಅಂತೂ ಈ ವರ್ಷ ಮಾಡ್ಲೇಬೇಕು. ಅದು ಏನೇ ಆದ್ರೂ ಈ ವರ್ಷ ನೇಮಕಾತಿ ಆಗ್ಲೇಬೇಕು. ಅದು ಯಾವಾಗಲಾದ್ರೂ ಆಗ್ಬೋದು, ನೆಕ್ಸ್ಟ್ ಮಂತ್ನ ಸ್ಟಾರ್ಟ್ ಆಗ್ಬೋದು ಅಥವಾ ನೆಕ್ಸ್ಟ್ ಮಾರ್ಚ್ ಅಲ್ಲೇ ಸ್ಟಾರ್ಟ್ ಆಗ್ಬೋದು. ಬಟ್ ನೇಮಕಾತಿ ಆರಂಭ ಆಗುತ್ತೆ. ಬಟ್ ಎಲ್ಲವೂ ಏನಪ್ಪಾ ಅಂದ್ರೆ ಸರ್ಕಾರದ ಮೇಲೆ ನಿಂತಿರ್ತಕ್ಕಂಥದ್ದು ಒಂದು ವಿಚಾರ, ನೇಮಕಾತಿ ವಿಚಾರ ಸಂಬಂಧಪಟ್ಟಂತೆ. ಇನ್ನು ಇದಾದ್ಮೇಲೆ ಎಚ್ ಎಸ್ ಟಿ ಆರ್ದು ಮತ್ತೆ ಈಗ ಇನ್ನೂ ಬಹಳಷ್ಟು ಆ, ತಿದ್ದುಪಡಿಗಳು, ಸಿಲೆಬಸ್ಸು, ಆಮೇಲೆ ವಯೋಮಿತಿ, ವಯೋಮಿತಿದು ಆಲ್ರೆಡಿ ಬಂದಾಗಿದೆ. ಅದನ್ನ ಆ, ಸ್ವಲ್ಪ ಅಂದ್ರೆ ನೋಟಿಫಿಕೇಶನ್ ಮೆನ್ಷನ್ ಮಾಡ್ತಕ್ಕಂಥದ್ದು ಅದು ಸಪ್ರೇಟ್ ಆಗಿರುತ್ತೆ. ಬಟ್ ಇನ್ನೂ ಸಾಕಷ್ಟು ವಿಚಾರಗಳು ಸಿ ಪಿ ಎಡ್ ಆಗಿರ್ಬೋದು, ಸಿ ಪಿ ಎಡ್ಗೆ ಅದೇನು ಆಸ್ ಯೂಶುವಲ್ ಹಂಗೆ ತುಂಬ್ತಾರ ಅಥವಾ ಸಿ ಇ ಟಿ ಮಾಡ್ತಾರ ಅನ್ನುವಂಥದ್ದು ಸುಮಾರು ಜನ ಕನ್ಫ್ಯೂಷನ್ ಇದೆ. ಆಮೇಲೆ ಒನ್ ಟು ಫಿಫ್ತ್ಗೆ ಇಲ್ಲಿ ಏನಾದ್ರು ಡಿಸ್ಕ್ರಿಪ್ಷನ್ ಇಡ್ತಾರೆ ಈ ಬಾರಿ ಅಂತೇಳಿ ಅದು ಒಂದಿಷ್ಟು ಜನ ಕನ್ ಕನ್ಫ್ಯೂಷನ್ ಇದೆ. ಆಮೇಲೆ ಈಗ ಎಚ್ ಎಸ್ ಟಿ ಆರ್ಗೆ ಹಳೆ ಮಾದರಿಯನ್ನ ಫಾಲೋ ಅಪ್ ಮಾಡ್ತಾರಾ ಅಥವಾ ಅಲ್ಲಿ ಏನಾದ್ರು ಬ್ಯಾಕಪ್ ಸ್ಕೋರು, ಅಲ್ಲಿಯೂ ಸಾಕಷ್ಟು ಜನ ಬ್ಯಾಕಪ್ ಸ್ಕೋರು. ನಾವು ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದ್ರೆ H S T R, P S T R, G P S T R ಎಲ್ರಿಗೂ ಎಲ್ಲಕ್ಕೂ ಏನಪ್ಪಾ ಅಂದ್ರೆ ಬ್ಯಾಕಪ್ ಸ್ಕೋರನ್ನ ರಿಮೂವ್ ಮಾಡ್ರಿ ಅಂತ ಕೊಟ್ಟಿದ್ದೀವಿ. ಬಟ್ ಅದು ಎಚ್ ಎಸ್ ಟಿ ಆರ್ದನ್ನ ಅವರು ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ. ಕಾರಣ ಎಷ್ಟೇ ಸ್ನೇಹಿತರೆ, ನಾನು ಈ ವಿಚಾರವನ್ನು ಕೇಳಿದಾಗ ಇನ್ನೊಂದಿಷ್ಟು ವಿಚಾರ ಕ್ಲಾರಿಫಿಕೇಶನ್ ತಗೋಬೇಕಾಗಿತ್ತು. ಅವೆಲ್ಲವನ್ನೂ ಏನಪ್ಪಾ ಅಂದ್ರೆ ನಾನು ಕೇಳಿದಾಗ ಎಲ್ಲವನ್ನೂ ವಿಚಾರವನ್ನ ಸ್- ಮ್, ಶ್ರೀವತ್ಸ ಸರ್ ಕೇಳಿದಾಗ ಅವ್ರೇನ್ ಹೇಳಿರ್ತಕ್ಕಂಥದ್ದು ಇಷ್ಟೇ, ಸಮಗ್ರ ಸಿ ಎನ್ ಆರ್ ಬರ್ತಿದೆ ಒಂದು ಫಿಫ್ಟೀನ್ ಡೇಸ್ ಅಲ್ಲಿ, ಒಂದು ಫಿಫ್ಟೀನ್ ಡೇಸ್ ಆಗಿರ್ಬೋದು, ಅವ್ರು ಹೇಳಿದ ಹೇಳಿದ್ದಾರೆ ಫಿಫ್ಟೀನ್ ಡೇಸ್ ಅಲ್ಲಿ ಅಂತೇಳಿ, ಒಂದು ಟ್ವೆಂಟಿ ಡೇಸ್ ಅಲ್ಲಿ ಸಮಗ್ರ ಸಿ ಎನ್ ಆರ್ ಎಲ್ಲ ಸಿ ಎನ್ ಆರ್ ಏನಪ್ಪಾ ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಯಾವ್ದಕ್ಕೆ ಎಷ್ಟೆಷ್ಟು ಸಿಲೆಬಸ್ ಪ್ಯಾಟರ್ನು, ಆಮೇಲೆ ಏನಾದ್ರು ಚೇಂಜಸ್ ಆಗ್ಬೋದಾ, ಸಿಲೆಬಸ್ ಅಲ್ಲಿ ಏನಾದ್ರು ಚೇಂಜಸ್ ಆಗ್ಬೋದಾ, ಅಥವಾ ಏನಾದ್ರು ಎಲ್ಲ ಈ- ಈ- ಇವೆಲ್ಲ ಏನಪ್ಪಾ ಅಂದ್ರೆ ಚೇಂಜಸ್ ಆಗ್ತಕ್ಕಂತ ಒಂದು ಸಮಗ್ರ ಸಿ ಎನ್ ಆರ್ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ನಾವು ನಿರೀಕ್ಷೆ ಮಾಡ್ಬೋದು. ಸೊ ಅಲ್ಲಿ ನಿಮಗೆ ಸಿ ಪಿ ಎಡ್ದವ್ರಿಗೂ ಗೊತ್ತಾಗತ್ತೆ, ಆಮೇಲೆ ಒನ್ ಟು ಫಿಫ್ತ್ದವ್ರಿಗೂ ಏನ್ ಏ- ಏನಾದ್ರು ಚೇಂಜಸ್ ಆಗ್ತದನ ಅಂತ ಗೊತ್ತಾಗತ್ತೆ. ಆಮೇಲೆ ಹೈಸ್ಕೂಲ್ಗೆ ಪಿ ಜಿ ಕಂಪಲ್ಸರಿ ಇದೆನಾ, ಟಿ ಇ ಟಿ ಕಂಪಲ್ಸರಿ ಇದೆನಾ, ಆಮೇಲೆ ಅಲ್ಲಿ ಬ್ಯಾಕಪ್ ಸ್ಕೋರು ಅಲ್ಲಿ ಸೆವೆಂಟಿ ತರ್ಟಿ ಇದೆ, ಅಲ್ಲಿ ಏನಪ್ಪಾ ಅಂದ್ರೆ ಚೇಂಜಸ್ ಮಾಡ್ಬೇಕಲ್ಲಿ, ಅಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ಬ್ಯಾಕಪ್ ಸ್ಕೋರ್ ಇದೆ, ಅಲ್ಲಿ ಕಡಿಮೆ ಮಾಡ್ಬೇಕು. ಆಮೇಲೆ ಈಗ ಸಿ ಎನ್ ಲಾಸ್ಟ್ ಟೈಮ್ ಹೋದಾಗ ಸರ್ ಈಗ ಮತ್ತೆ ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಾವು ಅಬ್ಜೆಕ್ಷನ್ ತುಂಬಾ ಹಾಕಿದೀವಿ ಸಿಕ್ಕಾಪಟ್ಟೆ, ಏನಿಲ್ಲ ಅಂದ್ರೂ ಬಹಳಷ್ಟು ಅಬ್ಜೆಕ್ಷನ್ ಹಾಕಿದೆ. ನಾವು ಇಲ್ಲಿ ನಂಬರ್ಸ್ ಅನ್ನ ಹೇಳಕ್ ಇಷ್ಟಪಡಲ್ಲ. ಆದ್ರೆ ಅವ್ರು ಮೇಡಮ್ ಅವ್ರು ಹೇಳಿರ್ತಕ್ಕಂಥದ್ದು ಸಾಕಷ್ಟು ಅನಾಲಿಸಿಸ್ ಮಾಡಿ ನಾವು ಆ ಈ ಒಂದು ಎಪ್ಪತ್ತು ಪರ್ಸೆಂಟ್ ಸಿ ಇ ಟಿ, ಇಪ್ಪತ್ತು percent T E T, ten percent ಅನ್ನ ಮೈಕ್ರೋ ಅನ್ನ ನಾವು ಇಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಅದೇ ಒಂದು ಏನ್ ಪಾತ್ರ ಫೈನಲ್ ಆಗತ್ತೆ. ಒಂದ್ ಸ್ವಲ್ಪ ಏನ್ ಪಾತ್ರ ನಾವು ಒಂದು ಲೆಟರ್ನ ಕೊಟ್ಟಿದ್ದೀವಿ ಸಂಘಟನೆ ವತಿಯಿಂದ. ಏನ್ ಕೊಟ್ಟಿದ್ದೀವಿ ಅಂತಂದ್ರೆ, ಏನ್ ಟೆನ್ ಪರ್ಸೆಂಟ್ ಬ್ಯಾಕಪ್ ಇದೆಯಲ್ಲ ಅಲ್ಲಿ ಫೈವ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಮಾಡ್ರಿ ಅಂತ ಕೊಟ್ಟಿದ್ದೀವಿ. ಅದನ್ನ ಕನ್ಸಿಡರ್ ಮಾಡ್ಬೋದು, ನೋಡೋಣ ಅದು ಆದ್ಮೇಲೆ ಸೊ ಹೇಳೋಣ. ಓಕೆ, ಇಷ್ಟಿದೆ. ಇದಾದ್ಮೇಲೆ ಇನ್ನ ಸಮಗ್ರ ಸಿ ಎನ್ ಆರ್ ಬರುವಾಗೆ ಯಾವುದೇ ಕಾರಣಕ್ಕೂ ಈಗ ಎಲ್ರಿಗೂ ಮಾಹಿತಿ ಅದರಲ್ಲೇ ಸಿಗತ್ತೆ. H S T R, G P S T R, P S T R, ಆಮೇಲೆ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಎಲ್ಲ ಈಗ P U lecture, even P U ಲೆಕ್ಚರ್ದು ಏನಪ್ಪಾ ಅಂದ್ರೆ ಅಲ್ಲಿ ಸಿ ಎನ್ ಆರ್ ತಿದ್ದುಪಡಿ ಆಗಬೇಕಾಗಿದೆ. ಅದು ಏನಪ್ಪಾ ಅಂದ್ರೆ ಅದರಲ್ಲಿ ಕ್ರೋಢೀಕರಣ ಆಗ್ತಕ್ಕಂಥದ್ದು. ಇದಾದ್ಮೇಲೆ ಇನ್ನ ಏನ್ ಲಾಸ್ಟ್ ಟೈಮ್ T E T ಆಗಿತ್ತಲ್ಲ, ಅಲ್ಲಿ ಒಂದಿಷ್ಟು ಸ್ಪೆಲ್ಲಿಂಗ್ ಮಿಸ್ಟೇಕು, ಆಮೇಲೆ ಕಾಸ್ಟ್ ಅನ್ನ ಚೇಂಜಸ್ ಮಾಡಿ ಮಿಸ್ಟೇಕ್ ಮಾಡಿ ಹಾಕಿರ್ತಕ್ಕಂಥದ್ದು, ತಾವೆಲ್ಲ ಅದಕ್ಕೆ ಸಾಕಷ್ಟು ಅಬ್ಜೆಕ್ಷನ್ ಕೊಟ್ಟಿದ್ದೀರಿ, ಅಂದ್ರೆ ಇದನ್ನ ಕರೆಕ್ಷನ್ ಕೊಟ್ಟಿದ್ದೀರಿ. ಆ ಕರೆಕ್ಷನ್ಗೆ ತಿದ್ದುಪಡಿಯನ್ನ ಪ್ರತಿದಿನ ನಾವು ನೂರು ಒಂದು ಅಭ್ಯರ್ಥಿಗಳ ತಿದ್ದುಪಡಿಯನ್ನ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಬಿಡ್ತೀವಿ ಅಂತ ಹೇಳ್ತಾ ಇದ್ರೆ ಯಾರೋ ಆತಂಕಕ್ಕೊಳ್ಳುವ ಅವಶ್ಯಕತೆ ಇಲ್ಲ. ಸದ್ಯದಲ್ಲೇ ನಿಮ್ಗೆ ಏನಪ್ಪಾ ಅಂದ್ರೆ ಕರೆಕ್ಷನ್ ಆಗಿರ್ತಕ್ಕಂಥ ಮಾರ್ಕ್ಸ್ ಕಾರ್ಡು ಅಂಕಪಟ್ಟಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಏನಾದ್ರು ಹೆಚ್ಚಿನ ಮಾಹಿತಿಗೆ ಏನಾದ್ರು ನಿಮಗೆ ಸಮಸ್ಯೆಗಳಿದ್ರೆ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸೊ T ಇ ಟಿ ಬಗ್ಗೆ ಇನ್ನೂ ಯಾವುದೂ ಸ್ಪಷ್ಟತೆ ಇಲ್ಲ. ಆಮೇಲೆ ಈಗ ಪ ದಿನಪತ್ರಿಕೆಗಳಲ್ಲಿ T ಇ ಟಿ ಹೆಸರು ಕೇಳ್ತಾ ಇದ್ರಿ, ಪಿ ಟಿ ಇ ಟಿ ಯಾವಾಗ ಮಾಡ್ತಾರೆ ಯಾವಾಗ ಮಾಡ್ತಾರೆ ಅಂತೇಳಿ. ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಯಾವುದೇ ಸ್ಪಷ್ಟತೆ ಇಲ್ಲ. ಅಲ್ಲಿ ಇಲಾಖೆಯಲ್ಲಿ ಏನಪ್ಪಾ ಅಂದ್ರೆ ಗೊಂದಲ ಇದೆ. ಓಕೆ, ಸೊ ಮತ್ತೆ ಏನಾದ್ರು ನಿಮ್ಮ ಸಮಸ್ಯೆಗಳು ಏನಾದ್ರು ಸ್ಪಷ್ಟ ಇದ್ರೆ ಸೊ ಕೆಳಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತೆ ಏನಾದ್ರು ಈ ಹನ್ನೆರಡನೇ ತಾರೀಕು ಏನಾದ್ರು ನಮ್ಗೆ ಸ್ಪಷ್ಟತೆ ಸಿಗ್ಲಿಲ್ಲ, ಸರ್ಕಾರ ಇದೇ ಆಟ ಆಡ್ತಾ ಇತ್ತು ಅಂತಂದ್ರೆ ನೋಡಿ, ವಿದ್ಯಾರ್ಥಿಗಳು ಆಸ್ಪಿರೆಂಟ್ ಏನಪ್ಪಾ ಅಂದ್ರೆ ಇನ್ನು ಕುಳಿತುಕೊಳ್ಳುವಂತ ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲರೂ ಎಚ್ಚೆತ್ಕೊಳ್ಳಿ. ಆ ಒಂದು ಎಲ್ಲಾದ್ರೂ ಹೋರಾಟ ಮಾಡ್ಬೇಕು, ಒಂದು ಏನಾದ್ರು ಒಂದು ಸ್ಟ್ರೈಕ್ ಮಾಡ್ಬೇಕು, ಬಹಳಷ್ಟು ತುಂಬಾ ಒಂದು ಎಫೆಕ್ಟಿವ್ ಆಗಿ. ಯಾಕಂದ್ರೆ ಸರ್ಕಾರನೇ ನಿಂತು ಹೋಗ್ಬೇಕು, ಆ ಮಟ್ಟಿಗೆ ಯುವಕರ ಶಕ್ತಿ ಇದೆ. ಹಾಗಾಗಿ ದಯಮಾಡಿ ಎಲ್ಲರೂ ಏನಪ್ಪಾ ಅಂದ್ರೆ ಅಭ್ಯ ಅಭ್ಯರ್ಥಿಗಳು ಕೇವಲ ಕಮೆಂಟ್ ಹಾಕೋದು ಅಥವಾ ಏನೋ ಮತ್ತೊಂದು ಹೇಳೋದು ಅಥವಾ ನೀವು ಮಾಡ್ಸ್ರಿ ನಾವು ಮಾಡ್ಸ್ರಿ ಅನ್ನೋದು ಅದು ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗಿಲ್ಲ. ಒಬ್ಬರ ಕಡೆಯಿಂದ್ರೂ ಸಾಧ್ಯ ಆಗಂಗಿಲ್ಲ. ನೋಡಿ, ಯಾರೋ ಒಬ್ಬ ವ್ಯಕ್ತಿ ನಾವು ಹೋಗಿ ಮಾಡಿಸ್ತೀವಿ ಅಂತಂದ್ರೆ ಅದ್ರ ಕಡೆಯಿಂದಲೂ ಸಾಧ್ಯ ಆಗಲ್ಲ. ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಒಂದು ಯೂನಿಟಿಯನ್ನ ತೋರಿಸಿ ಆಡಳಿತ ಯಂತ್ರನೂ ಏನಪ್ಪಾ ಅಂದ್ರೆ ನಿಲ್ಸಿ ಸ್ಟಾಪ್ ಮಾಡಿಬಿಡ್ಬೇಕು. ಅಂದಾಗ ಏನಪ್ಪಾ ಅಂದ್ರೆ ನೇಮಕಾತಿಗಳು ಸ್ಟಾರ್ಟ್ ಆಗ್ತವೆ. ಇಲ್ಲ ಅಂತಂದ್ರೆ ಸರ್ಕಾರದ ಸ್ಥಿತಿಗತಿಗಳು ನೋಡ್ರೆ ತುಂಬಾ ಏನಪ್ಪಾ ಅಂದ್ರೆ ಘೋರ ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬರಿಗೆ ಪೇಮೆಂಟ್ ಮಾಡ್ಲಿಕ್ಕೆ ಸ್ಯಾಲ್ರಿ ಇಲ್ಲ, ಆಮೇಲೆ ಸಾಕಷ್ಟು ಎಲ್ಲ ಅನುದಾನಗಳನ್ನ ಸ್ಟಾಪ್ ಮಾಡಿದ್ದಾರೆ. ಈಗ ಗ್ರಾಮ ಪಂಚಾಯತಿಯಲ್ಲಿ ನೋಡಿ, ಗ್ರಾಮ ಪಂಚಾಯತಿಯಲ್ಲಿ ಮನೆಗಳಿಗೆ ಜಪ್ತಿಗೆ ಏನಪ್ಪಾ ಅಂದ್ರೆ ಪಂಚಾಯತಿ ಅಧಿಕಾರಿಗಳನ್ನ ಬಿಡ್ತಾ ಇದ್ದಾರೆ ಮನೆಗಳ ಜಪ್ತಿಗೆ. ಸೊ ನೋಡಿದ್ರೆ ತುಂಬಾ ಖೇದಕರ ಸಂಗತಿ ಇದು ಎಲ್ಲ. ಯಾಕಂದ್ರೆ ಇಷ್ಟೊಂದು ಬೀದಿಗಿಳಿಬೇಕಾ ಸರ್ಕಾರ ಅಂತೇಳಿ. ಇನ್ನು ಸುಮಾರಿದೆ, ಅದನ್ನೆಲ್ಲ ಹೇಳ್ಕೊತ ಹೋದ್ರೆ ಸಾಕಷ್ಟು ಸಮಯ ಹಿಡಿಯುತ್ತೆ ಸ್ನೇಹಿತರೆ. ಮತ್ತೆ ಏನಾದ್ರು ನಿಮ್ಗೆ ಸಮಸ್ಯೆ ಇದ್ರೆ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. Thank you so much.